ನಮಸ್ಕಾರ, ನಾವು ಬೆಂಗಳೂರಿಂದ ಬರ್ತಾ ಇರೋದು. ನಾವು ಇಲ್ಲಿಗೆ ಬರ್ತಾ ಇರೋದು ಎರಡನೇ ಸತಿ. ನನ್ನ ಮಗು ಬರ್ತಾ ಇರೋದು ಮೂರನೇ ಸತಿ. ಅವನಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಊಟ ಮಾಡ್ತಾ ಇರಲಿಲ್ಲ. ಇಲ್ಲಿ ಬಂದು ನಮಸ್ಕಾರ ಮಾಡೋದ್ಮೇಲೆ ಒಂದು ಸ್ವಲ್ಪ ಊಟ ಮಾಡೋದೆಲ್ಲ ಚೆನ್ನಾಗಿ ಮಾಡ್ದ. ಮತ್ತೆ ಮತ್ತೆ ಈ ಸನ್ನಿಧಾನಕ್ಕೆ ಬಂದಿದ್ದೀವಿ.
ಅದೇ ಅರ್ಕೆ ಮಾಡ್ಕೊಂಡ್ಮೇಲೆ ಊಟ ಮಾಡಿದಮ್ಮ?
ಹೌದೌದು.
ಅದಕ್ಕೆ ಮುಂಚೆ ಊಟ ಮಾಡ್ತಿರಲಿಲ್ಲ?
ಊಟನೇ ಮಾಡ್ತಾ ಇರಲಿಲ್ಲ.
ಇಲ್ಲಿ ಬಂದು ಅರ್ಕೆ ಮಾಡ್ಕೊಂಡ್ಮೇಲೆ ತಾಯಿ ಸನ್ನಿಧಿ ಬಂದ್ಮೇಲೆ ಊಟ ಮಾಡ್ತಾರೆ.
ಹೌದು.
ತಮ್ಮದು ಸ್ವಂತ ಊರು ಯಾವ್ದವ?
ನಮ್ದು ಸ್ವಂತ, ನಂದು ತವ್ರ ಮನೆ ಬಂದ್ಬಿಟ್ಟು ಕಡೂರು, ಗಂಡನ ಮನೆ ಬಂದ್ಬಿಟ್ಟು ದೊಡ್ಡಬಳ್ಳಾಪುರದ ಉಳ್ಕುಂಟೆ. ನಾವಿರೋದು ಬೆಂಗಳೂರಲ್ಲಿ.
ಅದೇ ಒಟ್ಟಿಗೆ ನಿಮಗೆ ಇಲ್ಲಿ ಬಂದ್ಮೇಲೆ ದೇವ್ರು ನಿಮಗೆ ಒಳ್ಳೇದು ಒಳ್ಳೇದು ಅಂತ ಅನ್ಸಿ ಒಳ್ಳೆ ಮಾಡಿದೆ ಅನ್ಸುತ್ತೆ.
ಅನ್ಸುತ್ತೆ. ನನಗೂ ಸ್ವಲ್ಪ ಇಲ್ಲಿ ಹೊಟ್ಟೆ ನೋವು ಬರೋದು, ಈ ಭಾಗದಲ್ಲಿ ನನಗೆ ತುಂಬಾ ಹೊಟ್ಟೆ ನೋವು ಬರೋದು. ಈ ತಾಯಿ ಹತ್ರ ಮಡ್ಲಕ್ಕೆ ನಾನು ಫೋನಲ್ಲಿ ನನಗೆ ಗೊತ್ತಾಗಿದ್ದು ಫೋನಲ್ಲಿ ನೋಡಿದ್ಮೇಲೆ ಆ ತಾಯಿ ಅಲ್ಲಿಂದನೇ ಬೇಡ್ಕೊಂಡೆ, ತಾಯಿ ನನಗೆ ಹೊಟ್ಟೆ ನೋವು ಕಮ್ಮಿ ಆಗಂಗ್ ಮಾಡು, ನಾನು ನಿನ್ ಸನ್ನಿಧಾನಕ್ಕೆ ಬಂದು ಆ ಮಡ್ಲಕ್ಕಿ ಕೊಟ್ಟು ಹೋಗ್ತೀನಿ ಅಂತ ಬೇಡ್ಕೊಂಡೆ. ಅದಾಗಿ ಒಂದು ಅರ್ಧ ಗಂಟೆ 1 ಅವರ್ಗೆ ನನಗೆ ಒಂಥರ ಏನೋ ಒಂಥರ ಫೀಲಿಂಗ್, ಹೊಟ್ಟೆ ನೋವು ಕಮ್ಮಿ ಆದಂಗೆ ಆಗೋದು, ಮತ್ತೆ ಸ್ಟಾರ್ಟ್ ಆಗೋದು, ಆಗೋದು ಸ್ಟಾರ್ಟ್ ಆಗೋದು, ಆ ಥರ ಆಗ್ತಿತ್ತು. ಕಮ್ಮಿ ಆಗೋದು ಸ್ಟಾರ್ಟ್ ಆಗೋದು, ಆ ಥರ ಆಗ್ತಿತ್ತು. ಸನ್ನಿಧಾನಕ್ಕೆ ಬಂದು ಮಡ್ಲಕ್ಕಿ ಕೊಟ್ಟು ಹೋದೆ. ಅವಾಗಿಂದ ಸ್ವಲ್ಪ ಹೊಟ್ಟೆ ನೋವು ಕಮ್ಮಿ ಆಗಿದೆ. ಅಂದ್ರೆ ಆಗ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅಂದ್ರೆ ಸತತವಾಗಿಲ್ಲ.
ಅಂದ್ರೆ ಕಮ್ಮಿ ಆಗಿದೆ.
ಕಮ್ಮಿ ಆಗಿದೆ.
ಇನ್ನು ಮುಂದೆ ಕಮ್ಮಿ ಆಗುತ್ತೆ ಅಂತ ಅಮ್ಮನ ಮೇಲೆ ನಿಮ್ಗೆ ನಂಬಿಕೆ ಇದೆ?
ಆಗುತ್ತೆ, ನಂಗೆ ತುಂಬಾ ನಂಬಿಕೆ ಇದೆ.
Thanks ಬಿಟ್ಟು ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಿ ನಿಮ್ಮೆಲ್ಲರಿಗೂ.
ಒಂದು ಮೊನ್ನೆ ಒಂದು ಫೇಸ್ಬುಕ್ ಅಲ್ಲಿ ವಿಡಿಯೋನ ನೋಡಿದ್ವಿ ಈ ಒಂದು ಮಹಿಮೆ ಬಗ್ಗೆ. ಇದ್ರಲ್ಲಿ ನೋಡಿದಾಗ ನಮಗೆ ಇದ್ರದ್ದು ಮಹಿಮೆ ತಿಳಿತು. ಆದ್ರೆ ಒಂದು ರೀಸೆಂಟ್ ಆಗಿ ಈಗ ಮೊನ್ನೆ ಆಗಿದ್ದಂತ ಒಂದು ಇನ್ಸಿಡೆಂಟ್ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಏನಂದ್ರೆ ನನ್ನ ತಂಗಿ ಈಗ ಕನ್ಸೀವ್ ಇದ್ದಾಳೆ, ಅವಳಿಗೆ 6 ತಿಂಗಳು. ಸೊ 6 ತಿಂಗಳಿದಾಗ ಪ್ರೆಗ್ನೆಂಟ್. ಕುರ್ದಮ್ಮ ಕರ್ಕೆ ಮಾಡ್ಕೊಳಕಂತ ಹೋಗಿದ್ವಿ. ಅಲ್ಲಿ ಸಡನ್ ಆಗಿ ಹೊಟ್ಟೆ ನೋವು ಬಂತು. ಆಗ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡಿದಾಗ ಅಲ್ಲಿ ಅವಳಿಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಅವಳದು 2 ಕಿಡ್ನಿಲೂ ಕೂಡ ಸ್ಟೋನ್ ಇದೆ ಅಂತ ಗೊತ್ತಾಯ್ತು. ಆಗ ನಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಅವಳು ಆಲ್ರೆಡಿ ಒಂದು ಮದ್ವೆಯಾಗಿ 6 ವರ್ಷ ನಂತರ ಪ್ರೆಗ್ನೆಂಟ್ ಆಗಿರೋದು. ಅದ್ರ ಜೊತೆಗೆ ಅವಳಿಗೆ ಶುಗರ್ ಬೇರೆ ಒಂಥರ ಭಯ ಇತ್ತು, ಏನಾಗ್ಬೋದು ರಿಪೋರ್ಟ್ ಅಂತ ಅಂದ್ಬಿಟ್ಟು. ಬಟ್ ನಾವು ಇಲ್ಲಿ ಅಮ್ಮನ ಹತ್ರ ಅರ್ಕೆ ಮಾಡ್ಕೊಂಡ್ವಿ. ಭಾನುವಾರನೇ ಬಂದು ಏನೂ ತೊಂದರೆ ಇಲ್ಲ ಅಂದ್ರೆ ಭಾನುವಾರ ಬಂದು ನಿನ್ನ ದರ್ಶನ ಮಾಡ್ತೀವಿ ಅಂತ ನಾವು ಅಲ್ಲೇ ಕುತ್ಕೊಂಡು ಹಾಸ್ಪಿಟಲ್ ಅಲ್ಲೇ ಕುತ್ಕೊಂಡು ಕೈ ಮುಕ್ಕೊಂಡ್ವಿ. ಆಗ ರಿಪೋರ್ಟ್ ಕೂಡ ನಿನ್ನೆ ಮಧ್ಯಾಹ್ನ ಬಂತು. ನಿನ್ನೆ ಮಧ್ಯಾಹ್ನ ಬಂದಾಗ ಅಲ್ಲಿ ಡಾಕ್ಟರ್ ಹೇಳಿದ್ರು, ಇಲ್ಲ ಯಾವುದೇ ರೀತಿ ತೊಂದರೆ ಇಲ್ಲ, ಎಲ್ಲ ವಾಸಿ ಆಗಿದೆ, ಜಸ್ಟ್ ಒಂಚೂರು ಇನ್ಫೆಕ್ಷನ್ ಆಗಿದೆ, ಆ ಇನ್ಫೆಕ್ಷನ್ ನಾವು ಮಾತ್ರೆಯಿಂದ ಸಾಲ್ವ್ ಮಾಡ್ಬೋದು ಅಂತ. ಸೊ ಈ ಒಂದು ರೀಸನ್ಗೆ ನಾವು ಇವತ್ತು ಅಮ್ಮನ ನೋಡ್ಲಿಕ್ಕೆ ಬಂದಿದ್ದೀವಿ. ಸೊ ಮುಂದೆ ಕೂಡ ಇವರ ಆಶೀರ್ವಾದ ನಮ್ಗೆ ಇದೇ ರೀತಿ ಇರುತ್ತೆ ಅಂತ ಅನ್ಕೊಂಡು ಪ್ರತಿ ಸಲ ನಮ್ಗೆ ಆದಷ್ಟು ನಾವು ನಮ್ಮ ಭಕ್ತಿ ತನಮನ ಧನದಿಂದ ಅವ್ರನ್ನ ಒಲಿಸ್ಕೊಳ್ಳೋಕೆ ಒಂದು ಪ್ರಯತ್ನ ಮಾಡ್ತೀವಿ. ಮತ್ತೆ ಅವ್ರು ಸದಾ ನಾವು ಅವ್ರಿಗೆ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತೀನಿ.
ತಾವು ಏನು ಕೆಲಸ ಮಾಡೋದು ತಂಗಿ?
ನಾವು HCN channel news ಇದೆ, ಅದ್ರ ಜೊತೆಗೆ ಕನ್ನಡ ಡಿಜಿಟಲ್ ಚಾನಲ್ ಕೂಡ ಇದೆ ನಮ್ದು.
ಸರ್, ಫೇಸ್ಬುಕ್ ನೋಡಿ ನಾನು ದುರ್ಗಾ ಪರಮೇಶ್ವರಿ ನೋಡ್ತಿದ್ದೆ. ಕೆಲಸ ಇಲ್ಲ ಅಂತೇಳಿ ನಾನು ಎಮ್ಮ ಬೇಡ್ಕೊಂಡಾಗೆಲ್ಲ ಕೆಲಸ ಕೊಡ್ತಿದ್ಲು. ಆಮೇಲೆ ನಾನು ಎಲ್ಲರೂ ಫೇಸ್ಬುಕ್ದಾಗ ನೋಡೋಕೆ ನನಗೆ ಕನಸಿಗೆ ಬಂದಾಳ, ನಿನ್ನ ಕನಸಿಗೆ ಬಂದಾಳ ಅಂತ ಹೇಳೋದು ಕೇಳ್ತಿದ್ದೆ ನಾನು. ನನಗೆ ಯಾಕೆ ಬಂದಿಲ್ಲ ಅಂತ ನಾನು ಅವತ್ತು ಕೇಳ್ಕೊಂಡ್ಮ್ಯಾಗೆ ಬಂದು ನನಗೆ ಮಾತಾಡಿದ್ಲು. ನಿಮ್ಮೆಣ್ಣು ನನಗೆ ಮುಟ್ಸಿ ನೀನು ಇಟ್ಕೊ ಮಗ ಅಂತ ಹೇಳಿದ್ಲು ಮತ್ತೆ ಅವತ್ತು ಹಾವಿನ ರೂಪದಲ್ಲಿ
ನಮಗೆ ಹಾವಿನ ರೂಪದಲ್ಲಿ ಬಂದು ಒಂಥರ ಮಿಣಿ ಮಿಣಿ ಅಂತಿತ್ತು ಹಾವು. ಅದು ಒಂಥರ ಬಂದು ಮುಚ್ಚಿದಂಗಾಗಿ ಹೋಗೈತಿ.
ಒಟ್ಟು ನಿಮ್ಗೆ ಕನ್ಸಲ್ಲೇ ಕಂಡಿರೋದು ನೀವು ಅಂದ್ಕೊಂಡಿದ್ದೆ.
ಕನ್ಸಲ್ಲಿ ಕಂಡ್ರು.
ಬಟ್ ಉತ್ತಮ ಆಗಿದೆ ನಿಮಗೆ, ಒಳ್ಳೇದಾಗಿದೆ.
ಒಳ್ಳೇದೇ ಸರ್.
ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮದು. ನಾವು ದಾಳಿಂಬೆ ಬೆಳೀತಾ ಇದ್ವಿ. ಈ ಸಾರಿ 3 ತಿಂಗಳಾದಾಗ ಒಂದು ದಾಳಿಂಬೆಗೆ ಬರೋಂಥ ಮಹಾಮಾರಿ ರೋಗ ಬಂತು. ಆಮೇಲೆ ಈ ತಾಯಿಯನ್ನು ಫೇಸ್ಬುಕ್ಕಲ್ಲಿ ನೋಡಿ ಬೇಡ್ಕೊಂಡ್ವಿ, ಅಮ್ಮ ಈ ಬೆಳೆನ ಯಾವುದೇ ರೀತಿ ತೊಂದರೆ ಇಲ್ಲದೆ ಕಾಪಾಡಿಕೊಡು ಅಂತ. ನಮ್ಗೆ ಕಾಪಾಡಿಕೊಟ್ಟು ನಮಗೆ ಸಾಕಷ್ಟು ಅದರಿಂದ ಒಳ್ಳೇದಾಯಿತು. ಆದ್ದರಿಂದ ಇಲ್ಲಿಗೆ ಬಂದು ಆ ತಾಯಿಗೆ ಏನು ಮನಸ್ಸಿನಲ್ಲಿ ನಾವು ಅಂದ್ಕೊಂಡಿದ್ವೋ ಅದನ್ನು ನೆರವೇರಿಸಿ ಆ ತಾಯಿಯಿಂದ ಆಶೀರ್ವಾದ ಪಡ್ಕೊಂಡು ಹೋಗಿ ಬಂದ್ವಿ.
ಅಂದರೆ ಅದಕ್ಕೆ ನೀವು ಅಮ್ಮಂಗೆ ದಾಳಿಂಬೆ ತಂದು ದಾಸರ ಕಾಲಿಂದ
ಆ ಅಮ್ಮನಿಗೆ ದಾಳಿಂಬೆ ಹಣ್ಣು ಕೊಟ್ಟು ತೃಪ್ತಿ ಮಾಡಿ ಅವರಿಂದ ಆಶೀರ್ವಾದ ತಗೊಂಡು ಹೋಗಿ ಬಂದ್ವಿ.
ಇಲ್ಲಪ್ಪ, ಇನ್ನು ಮುಂದಿನ ವರ್ಷ ಇನ್ನೂ ತುಂಬ ಉತ್ತಮ ಬೆಳೀಲಿ.
ನಾವು ಗೌಡಸಂದ್ರ ಮಾರಮ್ಮ ಪೂಜಾರು. ನಾವು ಯಾವ್ದ್ರಲ್ಲಿ ಫೇಸ್ಬುಕ್ಕಲ್ಲಿ ಒಂದು ವಿಡಿಯೋ ನೋಡ್ಕೊಂಡು ದುರ್ಗಾಂಬಿಕಾ ದೇವಿಯ ದುರ್ಗಾ ಪರಮೇಶ್ವರಿ ದೇವಿ ವಿಡಿಯೋ ನೋಡ್ಕೊಂಡು ಭಾಳ ಚೆನ್ನಾಗಾಗ್ತೈತೆ ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಬಂದ್ವಿ. ಇಲ್ಲಿ ನೋಡಿದ್ರಾಗೆ ಎಲ್ಲ ಪುಕ್ಷಟೆನೆ, ಯಾರೋ ಹತ್ರನೂ 1 ರೂಪಾಯಿ ಇಸ್ಕೊಳಲ್ಲ. ಇಂಥ ಮನೆ ಮಕ್ಕಳೆಲ್ಲ ಅಣ್ಣ ತಮ್ಮಗಳು ಪ್ರತಿಯೊಬ್ರು 10-15 ಜನ ಇವತ್ತು ಜನಗಳು ಸೇವೆ ಮಾಡ್ತಾರೆ ಅಂದ್ರೆ ಇದೊಂದು ಪುಣ್ಯದ ಕೆಲಸ. ನಾವ್ ಎಲ್ಲೆಲ್ಲೇ ಹೋಗಿ ದೊಡ್ಡ ದೊಡ್ಡ ದೇವ್ರುಗಳಿಗೆ ಬಿಲ್ಡೆ ಬಳಸ್ಕೊಂಬರ್ತೀವಿ, ಅಲ್ಲಿ ಯಾವುದೂ ಆಗಲ್ಲ. ಅವ್ರು ಕೇಳಿದ್ರು ಉಂಡಿಗೆ ಹಣ ಹಾಕಿ, ಅವ್ರು ಕೇಳಿದ್ರು ದುಡ್ಡು ಕೊಟ್ಟು ಚರ ಚರ ಬಿಲ್ಡೆ ಬಳಸ್ಕೊಂಡು ಒಂದಿನ ಹಗಲೆಲ್ಲ ನಿಂತ್ಕೊಂಡು ಉಪವಾಸ ವನವಾಸ ಸತ್ಕೊಂಬರ್ತೀವಿ, ಅಲ್ಲಿ ಯಾವ ಕೆಲಸನೂ ಆಗಲ್ಲ. ಇಲ್ಲಿ ಪುಣ್ಯಾತ್ಮನು ಆ ತಾಯಿ ನಮ್ಮ ಒಂದು ಕೃಪೆಯಿಂದ ದಯೆಯಿಂದ ಬಹಳ ಚೆನ್ನಾಗಾಗುತ್ತೆ. ಪ್ರತಿಯೊಬ್ರು ಇದನ್ನ ನೋಡ್ಕೊಂಡು ಬರ್ರಿ, ಒಳ್ಳೇದಾಗುತ್ತೆ. ಒಳ್ಳೆ ಜನ, ಒಳ್ಳೆ ಪೂಜಾರರು, ಇಲ್ಲೆಲ್ಲ ಒಳ್ಳೆ ಅನುಕೂಲತೆ. ಮಧ್ಯಾಹ್ನ ಊಟ ಪ್ರಸಾದ ಪ್ರತಿಯೊಂದು ಕೊಡ್ತಾರೆ, ತನ್ನ ಕೈ ಖರ್ಚಿನಿಂದ ಕೊಡ್ತಾರೆ. ಇದನ್ನ ಪ್ರತಿಯೊಬ್ರು ನೋಡಿ ಈ ಸುಖ ಅನುಭವಿಸ್ರಿ. ಕಷ್ಟ ಸುಖ ಎಲ್ಲ ಪರಾಭವ ಆಗುತ್ತೆ ಇಲ್ಲಿ ಬಂದ್ರೆ. ಧನ್ಯವಾದಗಳು.
ಹುಷಾರಿಲ್ದಂಗಾಗಿ ನಮ್ಮೇಲೇನ್ ಗಮನ ಇಡ್ತಾ ಇರ್ಲಿಲ್ಲ, ನೋಡ್ತಾ ಇರ್ಲಿಲ್ಲ, ನಗ್ತಾ ಇರ್ಲಿಲ್ಲ, ಏನ್ ಆಕ್ಟಿವಿಟಿ ಇರ್ಲಿಲ್ಲ, ಫುಲ್ ಡಲ್ ಆಗಿದ್ದ.
ನಮ್ಮನ್ನ ನೋಡೋದು ಗಮನನೇ ಇರ್ತಾ ಇರಲಿಲ್ಲ.
ಹಾಲು ಕುಡಿತಾ ಇದ್ದ, ಸುಮ್ನೆ ಅವನಿಗೆ ಅವ್ನ್ ಮಲಗ್ತಾ ಇದ್ದ.
ಅವನ ಪಾಡಿಗೆ ಅವ್ನು ಮಲ್ಕೊಂಬ ಅಷ್ಟೇ.
ಈಗ ಇಲ್ಲಿ ಬಂದಾದ್ಮೇಲೆ ಚೆನ್ನಾಗಿದೆ.
ಇಲ್ಲಿಗೆ ಬಂದು ಹೋದ್ಮೇಲೆ
ಒಂದ್ 5 ದಿನ ನಿಂಬೆಹಣ್ಣು ಕೊಟ್ಟರೆ 5 ದಿನದಲ್ಲಿ ಹಾಕ್ತೀನಿ ಕುಡಿಸಿ ನಿಮ್ಮ ಮಿಸಸ್ಗೆ ಅಂತೇಳಿ. 5 ದಿನದ ಮೇಲೆ ಆಕ್ಟಿವ್ ಆಯ್ತು.
5 ದಿನದಲ್ಲಿ ಅವ್ನು ಸ್ವಲ್ಪ ರಿಕವರ್ ಆದ.
ಮತ್ತೆ ಇನ್ನೊಂದು
ಮಕ್ಕಳು ನಮ್ಮಿಂದ ಉಳ್ಕೊಂಡವೆ ಅಂದಾಗ ನಮ್ಮ ತಾಯಿ ಕಡೆಯಿಂದ ಭಾಳ
ಅದೇ ಯಾವತ್ತು ಹೇಳೋಗಿದ್ದೀನಿ, ಕರ್ಕೊಂಬರ್ತೀನಿ ಅಣ್ಣ.
ಇಂಥ ಮಕ್ಕಳು ನಾವು ಮಾಡೋ ಸೇವೆಯಿಂದ ಉಳ್ಕೊಂಡವೆ ನಮ್ಗೆ ಭಾಳ ಖುಷಿ. ಅಮ್ಮನ ಆಶೀರ್ವಾದದಿಂದ, ಅಮ್ಮ ನಾವು ಮಾಡೋ ಕಾರ್ಯದಿಂದ ಮಕ್ಕಳು ನೋಡಿ ಎಷ್ಟು ಖುಷಿ ಇದೆ ನಿಮ್ಗೆ, ಮಗು ಚೆನ್ನಾಗಿದೆ ಅಂದಾಗ. ಮಗ ಹುಷಾರು ಮಾಡ್ಕೊಳಪ್ಪ. ಹಾಯ್ ಹಾಯ್. ಅಯ್ಯೋ ಒಳ್ಳೆ ಹೆಣ್ ಪಾಪ ಗಂಡು ಪಾಪ.
ಗಂಡ್ ಪಾಪ.
ಕೇರಳ ಮಹಾರಾಜರು ಪದ್ಮನಾಭ ವರ್ಮ ಅಂದ್ಬಿಟ್ಟು ಅನಂತ ಪದ್ಮನಾಭ ದೇವಸ್ಥಾನ ಅವರು. ಇವಾಗ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದು ಯೂಟ್ಯೂಬ್ನೆಲ್ಲ ನೋಡಿದ್ಮೇಲೆ ಅಮ್ಮನ್ನ ಕೇಳ್ಕೊಂಡ್ಮೇಲೆ ಸ್ವಲ್ಪ ಇವರಿಗೆ ಆರೋಗ್ಯ ಸ್ವಲ್ಪ ಸುಧಾರಿಸ್ಕೊಂಡು ಬಂತು. ಈಗ ಒಂದು
ಎಲ್ಲ ಇಲ್ಲಿ ಅಮ್ಮನ ನೋಡಲಿಕ್ಕೆ ಬಂದಿದ್ದು. ಅಮ್ಮನ ಬಗ್ಗೆ ಭಾಳ ನಾ ಕೇಳಿದ್ರು ಯೂಟ್ಯೂಬ್ನಲ್ಲಿ, ಅದಕ್ಕೋಸ್ಕರ ನೋಡಲಿಕ್ಕೆ ಇಷ್ಟು ದೂರ ನಾ ಬಂದಿದ್ದು. ಎಲ್ಲ ಅಮ್ಮನಿಗೆ ನಾ ಬೇಡಿದ್ದು, ಅಮ್ಮನೊಂದು ಹೂ ಕೊಟ್ಟಿದ್ದು ನಮಗೆ.
ಆರೋಗ್ಯ ಇವರಿಗೆ ಸ್ವಲ್ಪ ಈಗ ಚೇತರಿಕೆ ಆಗಿ ನಿದ್ರೆ, ಕೈ ಕಾಲು ಇದೆಲ್ಲ ಸ್ವಲ್ಪ ಸಮಸ್ಯೆ ಇತ್ತು.
ಅನಂತ ಸ್ವಾಮಿಯಿಂದ ದುಡ್ಡು ಸಿಕ್ಕಿತ್ತಲ್ಲ, ನಿಧಿ ಸಿಕ್ಕಿತ್ತಲ್ಲ, ಏಳು ಬಾಗಿಲು ಅಲ್ಲಿ ಮಹಾರಾಜ, ಅಲ್ಲಿಂದ ಇಲ್ಲಿಗೆ
ಹೌದು, ಏಳು ಬಾಗಿಲು, ಅಲ್ಲಿ ಮಹಾರಾಜ, ಅಲ್ಲಿ ಮಹಾರಾಜ, ತಿರುವಂದೂರು ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಮಹಾರಾಜ, ಮಾರ್ತಾಂಡ ವರ್ಮ ಮಗ ಇವರು ಪದ್ಮನಾಭ ವರ್ಮ ಮಗ.
ಮಾತಾಡೋದನ್ನ ಅಷ್ಟು ದೂರದಿಂದ ಇಲ್ಲಿವರೆಗೆ.
ಧನ್ಯರು ಧನ್ಯರು ನಾವು ಸ್ವಾಮಿಗಳೇ. ಹಾ ಖಂಡಿತ.
ಅಮ್ಮನಿಗೆ ನಾನು ಎಲ್ಲ ಬೇಡಿಕೊಂಡಿದ್ದು ಎಲ್ಲ ಮಾಡಿಕೊಡ್ತೀನಿ. ಅದು ನಾನು ಖಂಡಿತವಾಗಿ ಒಳ್ಳೆಯದೇನಾಗಿ ಆದರೆ ನಾ ಅಮ್ಮನಿಗೆ ಏನಾಗಿ ನಾನು ಸಮರ್ಪಣೆ ಮಾಡ್ತೀನಿ.
ಖಂಡಿತ ನಾವೊಮ್ಮೆ ನಿಮ್ಮ ದೇವಸ್ಥಾನ ಬರ್ತೀನಿ ಸಂಗೀತ ಬರ್ಬೇಕು ಅಲ್ಲಿ.
ಖಂಡಿತ ಬನ್ನಿ.
ಬನ್ನಿ, ಬರ್ತೀನಿ.
ನನ್ನ ಹೆಸರು ದಿಲೀಪ್ ಮೈಲಾರಿ ಅಂತ. ನಾನು ತುರುವೇಕೆರೆ ತಾಲೂಕಿಂದ ಬಂದಿದ್ದೀನಿ. ಈ ಹುಡುಗಿಗೆ ಕಣ್ಣು ಕೊಟ್ಟೆ ಕೊಡ್ತೀವಿ, ಈ ಹುಡುಗಿ ಬೆಳಕು ನೀಡೇ ನೀಡ್ತೀವಿ ಅನ್ನೋದಿದ್ರೆ ಬಲಗಡೆ ಕೊಡು, ಇಲ್ಲ ಕಣ ಮಾಡಿಸ್ಕೊಂಡು ಹೋಗು ಅಂತ ಕೇಳಿದ್ಕೆ ಮತ್ತೆ ಬಲಗಡೆ ಕೊಡ್ತು. ಗುರುಗಳು ಆಗ ಆ ಟೈಮಲ್ಲಿ ಊಟಕ್ಕೆ ಹೋಗಿದ್ದರು. ಸರಿ ಸುಮಾರು 6 ಗಂಟೆ ತನಕ 7 ಗಂಟೆ ತನಕ ಕಾದು, ಆದರೂ ಗುರುಗಳು ನಮಗೆ ಸಿಗಲಿಲ್ಲ. ಆಗ ನಮಗೆ ಬೇಜಾರಾಯಿತು, ಇದೇನು ಹಿಂಗಾಯ್ತಲ್ಲ, 2 ದಿವಸ ಬಂದ್ವಲ್ಲ, ನಮ್ಗೆ ಯಾಕೋ ದೇವರು ಇಷ್ಟು ಸತಾಯಿಸ್ತಾಳಲ್ಲ ನಮ್ಮ ಮೇಲೆ ಅಂತ ಕಾರು ಸ್ಟಾರ್ಟ್ ಮಾಡ್ಕೊಂಡು ನಾನು ಈ ತೋಟದ ಹತ್ರ ಮುಂದೆ ಹೋಗ್ತಾ ಇದ್ದೆ. ಟಾರೋಡ್ ಹತ್ರ ಹೋಗಿ ನಾವು ಬೇಡ್ಕೊಂಡು 3 ಜನನೂ, ಈ ತಾಯಿ ಸತ್ವಂತ ದೇವರೇ ಆದರೆ ನಾ ವಾಪಸ್ ನಮ್ಮನ್ನು ನಾಳೆ ಕರ್ಸ್ಕೊತಾಳೆ, ಕರ್ಸ್ಕೊಂಡು ದೃಷ್ಟಿ ಕೊಟ್ಟೆ ಕೊಡ್ತಾಳೆ ಈ ಸತ್ವಂತ ತಾಯಿ ಅಂತ ಮಾತಾಡಿ ಆ ಕಾರು 100 ಮೀಟರ್ ದೂರ ಹೋಗೋದಕ್ಕೆ ವಿಚಿತ್ರ ಹಾವು. ನಾನು ಸಣ್ಣದ್ರಿಂದ ನಮ್ಮ ಇದ್ರಲ್ಲೇ ನೋಡಿಲ್ಲ, ಸರ್ವಿಸ್ನಲ್ಲಿ ಇಷ್ಟು ಝೂನ, ಮೈಸೂರು ಝೂನಲ್ಲಿ ನೋಡಿಲ್ಲ ಆ ಥರ ಹಾವು ನಮ್ಮ ಕಾರ್ಗೆ ಅಡ್ಡ ಬಂದು ನಿಂತ್ಕೊಂಡು ಒಂದು ನಿಮಿಷ ನಿಂತ್ಕೊಂಡು ಹೆಂಗೆ ಹೋಗ್ತಾ ಇತ್ತು ಅಂದ್ರೆ ಅದು
ಆದ್ರೆ ಸ್ಪೀಡಾಗೂ ಹೋಗಿಲ್ಲ.
ಸ್ಪೀಡಾಗೆ ಹೋಗಿಲ್ಲ. ಅದು ಹೆಂಗೆ ನಮ್ಮ ನೋಡಿ ನನ್ನ ಬಿಟ್ಟು ಮತ್ತೆ ನಾವು ವಾಪಸ್ ಬರೋಕ್ಕೆ ದಾರಿ ಕೊಡ್ತಾ ವಾಪಸ್ ಹೋಗ್ರಿ ಗುರುಗಳ ಹತ್ರ ಅಂತ ಹೇಳ್ತಾ ಅನ್ನೋದು ನಮ್ಗೆ ಅರ್ಥ ಆಗ್ಲಿಲ್ಲ.
ನಾವು ಹೋಗ್ಬಿಟ್ವಿ.
ನಾವು ಇರ್ಲಿ ಅಂತ ಹೋದು ಮುಂದೆ.
ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಪರಿಸರದ ಸೋಮೇಶ್ವರ ಗ್ರಾಮದ ನಿವಾಸಿಗಳು ಇಲ್ಲಿಗೆ ಬಂದಿದ್ದೇವೆ. ಫೇಸ್ಬುಕ್ ಅಲ್ಲಿ ನೋಡಿದ್ದೇವೆ ತುಂಬಾ. ಇಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದುರ್ಗಾ ಸ್ಥಳದಲ್ಲಿ ನಾವು ಫೇಸ್ಬುಕ್ ಅಲ್ಲಿ ನೋಡಿದ್ದೇವೆ. ಇಲ್ಲಿ ಪ್ರಾಮಾಣಿಕವಾಗಿ ಜನರು ಭಕ್ತಿಯಿಂದ ಬಯಸುವಂತ ದುರ್ಗಾದೇವಿ, ಅದೇ ರೀತಿ ಗಂಗಾದೇವಿ ಇದ್ದಾರೆ.
ಗಂಗಾದೇವಿ.
ಅದೇ ರೀತಿ ನಮ್ಮ ಗುರುಗಳು ಹೇಳಿದ ಹಾಗೆ ಇಲ್ಲಿ ಯಾವುದೇ ಒಂದು ಅಪೇಕ್ಷೆ ಇಲ್ಲ, ಹಣ ಕೊಡಬೇಕು, ಅದು ಕೊಡಬೇಕು, ಮತ್ತೆ ಯಾರು ವಂಚನೆಗೆ ಒಳಗಾಗಬೇಡಿ. ಯಾಕಂದ್ರೆ ಸುಳ್ಳು ಸುದ್ದಿ ಎಷ್ಟು ಬೇಕಾದ್ರೆ ಆಗಿರ್ಬೋದು. ಆ ದೇವಿಯ ಆಶೀರ್ವಾದ, ಆ ಗುರುಗಳ ಆಶೀರ್ವಾದ ನಮ್ಗೆಲ್ಲರಿಗೂ ಇರ್ಲಿ ಎನ್ನುವ ನಾವು ಇಲ್ಲಿ ಬಂದಿದ್ದೇವೆ. ಎಲ್ಲರಿಗೂ ಆ ದೇವಿ ಆಶೀರ್ವಾದ ಮಾಡಲಿ ಅನ್ನೋ ಮಾತನ್ನು ನಾನು ಈ ಮೂಲಕ ಹೇಳ್ತೇನೆ.
ಅಂದ್ರೆ ಡಾಕ್ಟರ್ ನೋಡಲೇ ಇಲ್ಲ, ಸಿಂಪಲ್ ಮಗು ಸತ್ತೋಗ್ಬಿಡ್ತು. ನಮ್ಮ ಅಪ್ಪ ಕರೆಂಟ್ ಬಂದಿತ್ತು, ಯಾವನು ಬಂದಿಲ್ಲ. ಹಾಗೆ ನಾನು ಜನ ಸೇವೆ ಫ್ರೀಯಾಗಿ ಮಾಡೋದು ನಾನು. ನಮ್ಮ ಅಪ್ಪ ಹೇಳ್ಕೊಡ ಅಲ್ವಾ, ದೊಡ್ಡ ಕಾರಪ್ಪ ಅದು ಕಮ್ಮಿ ಇರ್ಬೇಕಲ್ಲ, ದೊಡ್ಡ ಮನೆ ಕಟ್ಟಬೇಕು ಅನ್ನೋ ಆಸೆ ಇರಬಾರ್ದು. ಆಮೇಲೆ ಏನು ಇನ್ನೊಂದು ಇರಬಾರ್ದು, ಏನೋ ದ್ವೇಷ, ಆಸೆ ಅಸೂಯೆ. ನಮ್ಮ ಅಪ್ಪ ಹೇಳ್ಕೊಟ್ರೆ ನಮಗೆ ಆಸೆ ಅಸೂಯೆ ಎರಡು ಇರಬಾರ್ದು. ಮೇಲಾಗಿ ಯಾವ ತಂದೆ ತಾಯಿ ಸಾಕ್ತೀರಿ ಅದನ್ನ ಹೇಳೋದು. ತಂದೆ ತಾಯಿ ಯಾವ ಸಾಕ್ತಾನೆ, ಅವ್ನು ಕೂಲಿ ಮಾಡಲಿ, ಅವನೇ ಯಾವತ್ತೂ ಆರೋಗ್ಯ ಸಾಯಲ್ಲ. ಅಪ್ಪ ಅಮ್ಮ ನೀಟಾಗಿ ಸಾಕಿ.
ನಿಮ್ಮ ಕೈಲಿ 1 ರೂಪಾಯಿ ಹಾಕಿ, ಇಲ್ವ ನಮಸ್ಕಾರ ಮಾಡಿ, ಇಲ್ಲ ಒಂದು ಕಲ್ಲೆತ್ತಿ ದೇವಸ್ಥಾನಕ್ಕೆ, ಒಳ್ಳೇದಾಗುತ್ತೆ ನಿಮಗೆ. ಒಂದು ಕಲ್ಲೆತ್ತಿ, ಒಂದು ಮಣ್ಣೆತ್ತಿ, ಒಳ್ಳೇದಾಗುತ್ತೆ. ನಾನು ಹಂಗೆ ಕೊಡ್ತೀನಿ ಹಿಂಗೆ ಕೊಡ್ತೀನಿ ದೇವರೇ ಮರಿ ಕಡೆಯಿಂದಿಲ್ಲ. ನಿಮ್ಮ ಇಷ್ಟ ಇದ್ರೆ ಮಾಡಿ, ಏನು ಬೇಕಾದ್ರೂ ಮಾಡಿ. ಸಾಲ ಮಾಡಿ ಮಾಡೋ ಅವಶ್ಯಕತೆ ಇಲ್ಲ, ಅಂದೇಸ್ಥಾನ ಇಲ್ಲಪ್ಪ, ನಾನಂತಿಲ್ಲ. ಈಗ ಹೇಳ್ತೀನಿ, ಫೋಟೋ ದುಡ್ಡಿಲ್ಲ ಅಂದ್ರೆ ಇಸ್ಕೊಂಡೋಗಿ ಫೋಟೋನ ಇನ್ನೊಂದ್ಸರಿ ಬಂದ ಕೊಡಿ ಇದ್ರೆ, ಇಲ್ಲ ಕೊಡಕಾಲ ಹಂಗು ಬೇಡ ಅಂತ ಅಷ್ಟೇನೆ. ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರಿದೆ ಅಂತ ಫ್ರೀ ಹಾಸ್ಕೊಳ್ರಿ, ಬಸ್ ಚಾರ್ಜ್ ಇಲ್ಲ ಕೇಳಿಸ್ಕೊಂಡೋಗ್ರಿ. ಆಮೇಲೆ ಹೆಂಗ್ ಗೊತ್ತಾ, ನೀನು ಅಷ್ಟೇ ಚಾರ್ಜ್ ಇಲ್ಲ ಅಂದ್ರೆ ಚಾರ್ಜ್ ಕೊಡೋ ಅವಶ್ಯಕತೆ ಇಲ್ಲ. ನಾನು ಹ್ಯಾಂಡಿಕ್ಯಾಪ್ ಮಕ್ಳಿಗೆ ಇಸ್ಕೊಳಲ್ಲ, ನಾನು ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ಹ್ಯಾಂಡಿ ಪೇಷಂಟ್ ಯಾರು ಇಸ್ಕೊಳಲ್ಲ. ಹಂಗೂ ಚೆನ್ನಾಗಿರೋ ದುಡ್ಡಿಲ್ಲ ಅಂದ್ರೆ ಕಳಿಸ್ಕೊಂಡೋಗಿರುತ್ತೆ. ಮಾತ್ರ ಗಲಾಟೆ ಮಾಡ್ಕೊಳ್ಳಿ, ಡೈವರ್ಸ್ ಹಾಕ ಹೋಗ್ಬೇಡಿ, ಸಂಸಾರ ಸಾಗರ. ಅದ ಮೇಲಾಗಿ ಅಪ್ಪ ಅಮ್ಮ ಸಾಕಿ. ಇದೊಂದು ನಾನು ಎಲ್ಲ ವಿಡಿಯೋ ಹೇಳ್ತೀನಿ, ಯಾರೇನು ಅನ್ಕೊಂಡು ಪರ ಏನಪ್ಪ ಹಿಂಗೆ ಹೇಳ್ತೀನಿ, ಅಪ್ಪ ಅಮ್ಮ ಸಾಕಿ ದಯವಿಟ್ಟು. ಅಪ್ಪ ಅಮ್ಮ ದೊಡ್ಡದೇವರಿಲ್ಲ, ಸಾಕಷ್ಟು ಜನ ಅಪ್ಪ ಅಮ್ಮ ಹೊರಗೆ ಹಾಕ್ಬಿಟ್ಟಿದ್ರಿ. ಸುಮಾರು ನನಗೆ ಬರೋದೇ ನಮ್ಮ ಅಪ್ಪ ಅಮ್ಮ ಹೊರಗೆ ಹಾಕಿದ್ರೆ ನಮ್ಮ ಮಕ್ಕಳು ಹೊರಗೆ ಹಾಕಿದ್ದಾರೆ ಅಂತ ಹೊಡಿಬೇಡಿ. ಅಂದ್ರೆ ಸೊಸೆರೆಲ್ಲ ಈಗ ಈಗ ನೀವು ಮುಂದಕ್ಕೆ ನೀವು ಅತ್ತೆರಾಗ್ತೀರಾ ಅಂತ ನೆನಪಿರ್ಲಿ ಅಲ್ವಾ? ಇವತ್ತು ನೀವು ಹೊಸರಾಜಿರ, ಮುಂದೆ ನೀವು ಅತ್ತೆರಾಗ್ತೀರಾ ಅಂತ ನೆನಪಿಟ್ಕೊಳ್ಳಿ ದಯವಿಟ್ಟು. ಪ್ರತಿಯೊಬ್ಬರು ಅಷ್ಟೇ. ಏನಂದ್ರ ಎರಡನೇ ಅಪ್ಪ ಅಮ್ಮ ಆಗ್ಬೇಕು, ಅತ್ತೆ ಮಾವ ಅಲ್ಲ, ಎರಡನೇ ಅಪ್ಪ ಅಮ್ಮ ಅಪ್ಪ ಅತ್ತೆ ಮಾವ ಬಿಟ್ಟು ಗಲಾಟೆ ಇರಲ್ಲ, ಮೇಲೆ ಆಮೇಲೆ ಗಂಡು ನೆಮ್ಮದಿರಲ್ಲ. ದಯವಿಟ್ಟು ಅದು ಮಾಡಿಪ್ಪ. ನನ್ನ ದೇವಸ್ಥಾನದಲ್ಲಿ ಇದೆ, ನಾನು ಹೇಳೋದು ನಮ್ಮ ಅಮ್ಮನ ಕಡೆಯಿಂದ ಆಶೀರ್ವಾದ, ನೀವೆಲ್ಲ ಚೆನ್ನಾಗಿರಿ.
ಅಕ್ಕ, ಯಾವೂರಿಂದ ಬಂದಿದ್ದೀರಾ?
ನಾವು ತಮಿಳ್ನಾಡು ಚಿನ್ನಸೇಲಂ ನಿಯರ್ ಹಳ್ಳಿಯಿಂದ ಬಂದಿರೋದು.
ಹಾಂ, ತಮಿಳ್ನಾಡಿಂದ ಬಂದಿದ್ದೀರಾ?
ಹೌದು.
ಇಲ್ಲಿ ಅಮ್ಮನ ಹತ್ರ ಯಾಕೆ ಬಂದಿದ್ದೀರಕ್ಕ?
ನಾವು ಪಾಪು ಹಾಲು ಕುಡಿತಿರ್ಲಿಲ್ಲ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದ್ವಿ.
ಹಾಂ. ಹಾಂ.
ನಾವು ಹೋಗೋಣ ಅನ್ಕೊಂಡ್ವಿ, ಅಮ್ಮನ ಹತ್ರ ಬರೋಣ ಅಂತ ಅನ್ಕೊಂಡಾಗ್ಲೇನೆ ಪಾಪು ಸ್ವಲ್ಪ ಹಾಲು ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ಲು.
ಹ್ಞೂ. ಅದರಿಂದ ಮುಂಚೆ ಹಾಲು ಕುಡಿತಿರ್ಲಿಲ್ಲ?
ಅಂದ್ರೆ ನಿನ್ನೆ ಎಲ್ಲ ಹಾಲು ಕುಡಿತಿರ್ಲಿಲ್ಲ, ನನ್ನ ಹತ್ರ ಬಂದು ಅಳ್ತಾ ಇದ್ಲು, ಜಾಸ್ತಿ ಅಳೋದು ಎಲ್ಲ ಮಾಡ್ತಾ ಇದ್ಲು.
ಹಾಂ ಹಾಂ. ಹ್ಞೂ.
ಅದಕ್ಕೇನೆ ಇವಾಗ ಪರವಾಗಿಲ್ಲ ಸ್ವಲ್ಪ.
ಬಟ್ ಈಗ ಮನೇಲಿ ಹಾಲು ಕುಡಿತಿರ್ಲಿಲ್ಲ, ಇಲ್ಲಿ ಅಮ್ಮನ ಹತ್ರ ಬರ್ತೀವಿ ಅಂದಾಗ ಮಗು ಹಾಲು ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದೆ.
ಅನ್ಕೊಂಡಾಗ್ಲೇನೆ ಬಂದ್
ಬೆಳಗ್ಗೆ ಹೇಳ್ಕೊಂಡು.
ಬೆಳಗ್ಗೆಯಿಂದ ಹಾಲು ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದೆ.
ಹೇಳ್ಕೊಂಡಿದ್ದಾನೆ. ಹೌದೌದು, ಸರಿ.
ಸರಿ.
ಹೆಸರು ಶಿಲ್ಪ ಅಂತ, ನಮ್ದು ಬೀರೂರು. ನಾನು ಆಸ್ಪತ್ರೆಗೆ ಹೋಗಿದ್ದೆ, ಮೈನರ್ ಹಾರ್ಟ್ ಅಟ್ಯಾಕ್ ಆಗಿತ್ತು ಅಂತೇಳಿ. ಫಸ್ಟ್ ಶುಭಕ್ಕೆ ಹೋದ್ವಿ, ಅಲ್ಲಿ ನಿಮಗೆ 3 ನರನು ಬ್ಲಾಕ್ ಆಗಿದೆ ಅಂತ ಹೇಳಿದ್ರು. 2 ನರಕ್ಕೆ ಸ್ಟೆಂಟ್ ಹಾಕ್ಬೇಕು, ಇನ್ನೊಂದ್ ನರ ಓಪನ್ ಸರ್ಜರಿ ಮಾಡ್ಬೇಕು ಅಂತಂದ್ರು. ನಾನಿಲ್ಲಿ ದೇವಸ್ಥಾನಕ್ಕೆ ಬಂದು ಅಪ್ಪಣೆ ಕೇಳಿದೆ, ಬೇಡ ಅಂತ ಅಪ್ಪಣೆ ಕೊಡ್ತು ಅಮ್ಮ, ನೀನು ಎಲ್ಲಿಗೆ ಹೋಗೋದ್ ಬೇಡ, ನಾನು ಹುಷಾರ್ ಮಾಡ್ಕೊಂತೀನಿ ಅಂತೇಳಿ. ಅಣ್ಣವ್ರು ಹೇಳಿದ್ರು ಬೇಡ ನೀನು ಹೋಗೋದು ಇಲ್ಲಿ ಸರಿಯಾಗುತ್ತೆ ಅಂತೇಳಿ. ನಾನು ಅವ್ರ ಮಾತ್ ಮೀರಿ ಹೋದೆ ಹಂಗಾದ್ರು ಆಸ್ಪತ್ರೆಗೆ. ಅಲ್ಲಿ ಜಯದೇವ ಆಸ್ಪತ್ರೆಗೆ ಹೋದೆ, ಮತ್ತೇನ್ ಶಿವಮೊಗ್ಗಕ್ಕೆ ಹೋಗ್ಲಿಲ್ಲ. ಜಯದೇವ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಅಂಜೋಗ್ರಾಮ್ ಮಾಡಿ ಹೇಳಿದ್ರು, ನಿಮಗೆ ಯಾವ ನರನು ಬ್ಲಾಕ್ ಆಗಿಲ್ಲ, ನಿಮಗೆ ಯಾವ ಸ್ಟೆಂಟು ಬೇಡ, ಯಾವ ಓಪನ್ ಸರ್ಜರಿ ಬೇಡ ಅಂತ ಹೇಳಿದ್ರು. ನಾನು ಅಣ್ಣನ ಮಾತ್ ಮೀರಿ ನಾನು ಹೋಗಿ ಆಸ್ಪತ್ರೆಗೆ ತೋರಿಸ್ದೆ, ಅಲ್ಲಿ ಯಾವುದೇ ತೊಂದ್ರೆನೂ ಇಲ್ಲ ಅಂತ ಹೇಳಿದಾರೆ. ನಾನು ಸಾಯ ತನಕ ಅಮ್ಮನ್ನು ಮರೆಯಲ್ಲ, ಅಣ್ಣವ್ರನ್ನು ಮರೆಯಲ್ಲ, ಅವ್ರ ಮಾತೆ ವೇದವಾಕ್ಯ ಇಲ್ಲಿ.
ಇಲ್ಲಿ ಏನಾದ್ರು ದುಡ್ಡು ಗಿಟ್ಟು ಕೇಳ್ತಾರ ತಾಯಿ ದೇವಸ್ಥಾನದಲ್ಲಿ?
ಹಣ ಯಾವ ದುಡ್ಡು ಕೇಳಲ್ಲ, ಏನೂ ಕೇಳಲ್ಲ. ಇದು ಒಳ್ಳೆ ನಮ್ಗೆ ದೇವಸ್ಥಾನ ಅನ್ಕೊಂಡಿಲ್ಲ, ಮನೆ ಅನ್ಕೊಂಡ್ಬಿಟ್ಟಿದೀವಿ ನಾವು. ನಮ್ಗೆ ಇಲ್ಲಿ ಬಂದ್ರೆ ಅಷ್ಟೇ ಇದನ್ನ ಪ್ರೀತಿ ವಿಶ್ವಾಸನ ಅಕ್ಕ ತಂಗಿಯರ್ ತರನೇ ನೋಡ್ಕೊಂಡು ಒಳ್ಳೆ ರೀತಿಯಿಂದ ಏನಾದ್ರು ಕಷ್ಟ ಇದ್ರೆ ನಮಗೆ ಅದನ್ನ ಪರಿಹಾರ ಮಾಡ್ಕೊಡ್ತಾರ ಹೊರತು 1 ರೂಪಾಯಿನೂ ದುಡ್ಡು ಇಸ್ಕೊಳ್ಳಲ್ಲ ಕಾರಣ ಇಲ್ಲಿ.
ಆಯ್ತಮ್ಮ, ದೇವ್ರು ಒಳ್ಳೇದು.